ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮಹಿಳೆಯೊಬ್ಬರ ಅಪಹರಣ ಆರೋಪ ಪ್ರಕರಣ, ಇಂದು ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ. ಅತ್ತ ಟಿಕೆಟ್ ರದ್ದುಗೊಳಿಸಿ ವಿದೇಶದಲ್ಲೇ ಪ್ರಜ್ವಲ್ ಠಿಕಾಣಿ. ಸ್ಯಾಂಡಲ್ವುಡ್ ನಟ ಚೇತನ್ ಚಂದ್ರ ಮೇಲೆ ಮಾರಣಾಂತಿಕ ಹಲ್ಲೆ. ಕಾರ್ಗೆ ಅಡ್ಡ ಹಾಕಿ ಹಲ್ಲೆ ಮಾಡಿರೋ ಕುಡುಕರು. ಲೈವ್ ಬಂದು ಘಟನೆ ವಿವರ ಬಿಚ್ಚಿಟ್ಟ ಚೇತನ್. ಇಂದು ನಾಲ್ಕನೇ ಹಂತದ ಲೋಕಸಭಾ ಮತದಾನ. ಒಂಬತ್ತು ರಾಜ್ಯ, ಒಂದು ಕೇಂದ್ರಾಡಳಿತ ಪ್ರದೇಶ, ತೊಂಬತ್ತೆರಡು ಕ್ಷೇತ್ರಗಳಿಗೆ ಎಲೆಕ್ಷನ್. ಆಂಧ್ರಪ್ರದೇಶದಲ್ಲಿ ಇಂದೇ ವಿಧಾನಸಭೆ ಚುನಾವಣೆ. ನಾಳೆ ಮೋದಿ ನಾಮಪತ್ರ, ವಾರಣಾಸಿಯಲ್ಲಿಂದು ರೋಡ್ ಶೋ. ವಿಶ್ವನಾಥನ ದರ್ಶನ ಪಡೆಯಲಿರೋ ನಮೋ. ಮೋದಿಗೆ ಯುಪಿ ಸಿಎಂ ಯೋಗಿ ಸಾಥ್. ಡೆಲ್ಲಿ ವಿರುದ್ಧ ಆರ್ಸಿಬಿಗೆ ನಲವತ್ತೇಳು ರನ್ಗಳ ಜಯ. ಫಾಪ್ ಪಡೆಗೆ ಪ್ಲೇ ಆಫ್ ಕನಸು ಜೀವಂತ. ಮೇ ಹದಿನೆಂಟರಂದು ಚೆನ್ನೈ ಸೂಪರ್ ಕಿಂಗ್ಸ್ ಜೊತೆ ಆರ್ಸಿಬಿ ಹೋರಾಟ.